ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ಯಾಮಾರಿದ್ರೆ ಪಂಗನಾಮ ಗ್ಯಾರಂಟಿ. ಇತ್ತೀಚೆಗೆ ವಂಚಕರು ನಾನಾ ರೀತಿಯಲ್ಲಿ ಅಮಾಯಕರನ್ನ ಬಲೆಗೆ ಬೀಳಿಸಿ ಸುಲಿಗೆ ಮಾಡೋದನ್ನೇ ದಂಧೆಯಾಗಿಸಿಕೊಂಡಿದ್ದಾರೆ. ಅದರಲ್ಲೂ ಈ ಡಿಜಿಟಲ್ ಯುಗದಲ್ಲಿ ಸೈಬರ್ ಕಳ್ಳರ, ವಂಚಕರ ಹಾವಳಿ ವಿಪರೀತವಾಗಿ ಹೋಗಿದೆ. ಈಚೆಗೆ ಬೆಂಗಳೂರಿನಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡುತ್ತಿರುವ ಮಹಿಳೆಯೊಬ್ಬರಿಗೆ ಅನಾಮಧೇಯ ಕರೆ ಬಂದಿದೆ. ಕರೆ ಸ್ವೀಕರಿಸಿದಾಗ ಅತ್ತ ಕಡೆಯಿಂದ, ನಾವು ಏರ್ಟೆಲ್ನವರು, ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹೇಳಿ ಲಿಂಕ್ ಮಾಡಬೇಕು, ಇಲ್ಲವಾದ್ರೆ ಈ ನಂಬರ್ ಬ್ಲಾಕ್ ಆಗುತ್ತೆ ಎಂದಿದ್ದಾರೆ. ಇತ್ತ ಮಹಿಳೆ, ನಾವು ಆಧಾರ್ ಲಿಂಕ್ ಮಾಡಿಸಿದ್ದೇವೆ ಅಂತ ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಕಡೆಗೆ ಹೆಚ್ಚಿನ ಮಾಹಿತಿಗೆ ನಂಬರ್ 9 ಒತ್ತುವಂತೆ ಹೇಳಿದ್ದಾರೆ. ಮಹಿಳೆ 9ನೇ ನಂಬರ್ ಒತ್ತಿದ್ದಾರೆ. ಅತ್ತ ಕರೆ ಸ್ವೀಕರಿಸಿದವರು, ನಾವು ಮುಂಬೈ ಕ್ರೈಮ್ ಬ್ರಾಂಚ್ನವರು, ನಿಮ್ಮ ಸಿಮ್ ಬಳಸಿ ಅಪರಾಧ ಚಟುವಟಿಕೆ ನಡೆಸಿದ್ದೀರಿ, ನಿಮ್ಮ ನಂಬರ್ ಮೇಲೆ 14ಕ್ಕೂ ಹೆಚ್ಚು ಕೇಸ್ ದಾಖಲಾಗಿದೆ, ನಿಮ್ಮ ವಿರುದ್ಧ ಪ್ರಕರಣ ದಾಖಲಾಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಹಿಂಬದಿ ಮುಂಬೈ ಕ್ರೈಮ್ ಬ್ರಾಂಚ್ ಬೋರ್ಡ್ ತಗಲಿಸಿಕೊಂಡು ಇನ್ಸ್ಪೆಕ್ಟರ್ ಪೋಷಾಕು ಧರಿಸಿದ ವ್ಯಕ್ತಿಯೊಬ್ಬ, ಇತ್ತೀಚೆಗೆ ನಾವು ಒಂದೆಡೆ ರೇಡ್ ಮಾಡಿದ್ದೆವು, ಅಲ್ಲಿ ನಮಗೆ 240ಕ್ಕೂ ಹೆಚ್ಚು ಎಟಿಎಂ ಕಾರ್ಡ್ಗಳು ಸಿಕ್ಕಿದೆ, ನಿಮ್ಮ ಎಟಿಎಂ ಕಾರ್ಡ್ ಕೂಡ ಅದರಲ್ಲಿ ಒಂದು ಅಂತ ಹೇಳಿ ಕೆನರಾ ಬ್ಯಾಂಕಿನ ಅವರ ಹೆಸರಲ್ಲೇ ಇದ್ದ ಎಟಿಎಂ ಕಾರ್ಡ್ ತೋರಿಸಿದ್ದಾನೆ. ನೀವು 2.5 ಕೋಟಿ ವಹಿವಾಟು ನಡೆಸಿದ್ದೀರಿ ಅಂತ ದಬಾಯಿಸಿದ್ದಾನೆ. ಪೊಲೀಸರ ಜೊತೆ ಇರುವ, ಈಗಾಗಲೇ ಜೈಲಿನಲ್ಲಿ ಕಂಬಿ ಎಣಿಸುತ್ತಿರುವ ಜೆಟ್ ಏರ್ವೇಸ್ ಮಾಲೀಕ ನರೇಶ್ ಗೋಯಲ್ ಫೋಟೋ ತೋರಿಸಿ ನಿಮ್ಮ ವಿರುದ್ಧವೂ ಅರೆಸ್ಟ್ ವಾರೆಂಟ್ ಜಾರಿ ಆಗಿದೆ ಅಂತ ಬೆದರಿಸಿದ್ದಾನೆ. ಸದರಿ ಮಹಿಳೆ ಇದರಿಂದ ಬೆದರಿ ಸಂಬಂಧಿಕರೊಬ್ಬರಿಗೆ ವಿಚಾರ ತಿಳಿಸಿದ್ದಾರೆ. ಕೂಡಲೇ ಇದರ ಸತ್ಯಾಸತ್ಯತೆ ಪರಿಶೀಲಿಸಿದಾಗ ಮಹಿಳೆಗೆ ಬಂದ ಫೋನ್ ಕಾಲ್ ಸಂಖ್ಯೆ 916370769689. ಇದು ಆಸಿಫ್ ಎಂಬಾತನ ಹೆಸರಿನಲ್ಲಿತ್ತು. ಇದು ಬಿಹಾರದ ಲೊಕೇಶನ್ ತೋರಿಸ್ತಾ ಇತ್ತು. ಆತ ತೋರಿಸಿದ ಕೆನರಾ ಬ್ಯಾಂಕ್ ಎಟಿಎಂ ಮುಂಬೈ ಬ್ರಾಂಚ್ನದ್ದಾಗಿತ್ತು. ನರೇಶ್ ಗೋಯಲ್ ಕುರಿತಾದ ವಿಕಿಪೀಡಿಯಾದ ಕಾಪಿ ತೋರಿಸಿದ್ದಾನೆ. ಹೀಗೆ ಅಮಾಯಕರನ್ನ ಭಯ ಬೀಳಿಸಿ ಅವರಿಂದ ಲಕ್ಷಾಂತರ ರೂಪಾಯಿ ಹಣ ಪೀಕುವ ಹುನ್ನಾರದಲ್ಲಿದ್ರು. ಈ ಬಗ್ಗೆ ಪೊಲೀಸರಿಗೆ ತಿಳಿಸಿದಾಗ ಅವರು, ನೀವು ಮತ್ತೆ ಫೋನ್ ಪಿಕ್ ಮಾಡಬೇಡಿ, ಕೇಳಿದ್ರೆ ಕಂಪ್ಲೇಂಟ್ ಮಾಡೋದಾಗಿ ಹೇಳಿ ಅಂತ ಪೊಲೀಸರು ಮಹಿಳೆಯನ್ನ ಸಮಾಧಾನಗೊಳಿಸಿ ಧೈರ್ಯ ಹೇಳಿದ್ದಾರೆ.
ಇಂತಹ ಘಟನೆಗಳು ಆಗಾಗ ಸಾಕಷ್ಟು ನಡೀತಾನೇ ಇವೆ. ಇಂತಹ ವಂಚಕರ ಬಲೆಗೆ ಬಿದ್ದ ಅಮಾಯಕರು ಲಕ್ಷಾಂತರ ರೂಪಾಯಿ ಕಳೆದುಕೊಂಡಿರೋದೂ ಇದೆ. ಇದು ಎಲ್ಲರಿಗೂ ಒಂದು ಪಾಠ. ಇಂಥ ಅನಾಮಧೇಯ ಕರೆಗಳು ಬಂದಾಗ ಅದನ್ನ ಸ್ವೀಕರಿಸಬೇಡಿ. ಅವರ ಯಾವ ಮಾತುಗಳಿಗೂ ಬೆಲೆ ಕೊಡಬೇಡಿ. ಮುಖ್ಯವಾಗಿ ಹೆದರಬೇಡಿ. ಕೂಡಲೇ ಪೊಲೀಸರನ್ನ ಸಂಪರ್ಕಿಸಿ ವಂಚನೆಯಿಂದ ತಪ್ಪಿಸಿಕೊಳ್ಳಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.